ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಶರ್ಟ್ ಅನ್ನು ಕಟ್ ಮಾಡಿ ತೋರಿಸ್ತೀನಿ. ನಮಗೆ ಅಳತೆ ಶರ್ಟ್ ಕೊಟ್ಟಾಗ ನಾವು ಯಾವ ರೀತಿ ಮೆಜರ್ಮೆಂಟ್ ತಗೊಂಡು ನಮಗೆ ಕಟ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ಇದು ಅಳತೆ ಶರ್ಟು ನಮಗೆ ಕೊಟ್ಟಿದ್ದಾರೆ ಅವರು. ಈ ಶರ್ಟ್ ಅನ್ನು ನಾವು ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು, ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಎಂಡ್ವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಅಳತೆ ಶರ್ಟು. ಹಾಗೆ ನನಗೆ ಮೇನ್ ಫ್ಯಾಬ್ರಿಕ್ ಶರ್ಟ್ ಬಟ್ಟೆ ಬಂದು ಇದು ಕೊಟ್ಟಿದ್ದಾರೆ. ಇದು ಎಷ್ಟು ಮೀಟರ್ ಇದೆ ಅಂತ ನೋಡ್ಕೊಳ್ಳೋಣ. I think ಇದು 2.5 ಮೀಟರ್ ಇದೆ ಅನ್ಕೊಂಡಿದ್ದೀನಿ. ಹೌದು ಸ್ನೇಹಿತರೆ, ಇದು 2.5 ಮೀಟರ್ ಬಟ್ಟೆ ಇದೆ. ನಾವಿವಾಗ ಬಂದು ಮೊದಲಿಗೆ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ನಾವು ಅಂಚು ಸೈಡ್ ಇರುತ್ತಲ್ಲ ಎರಡನ್ನೂ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಓಪನ್ ಸೈಡ್ ಬಂದು ನಮ್ಮ ಕಡೆ ಹಾಕೋಣ, ಕ್ಲೋಸಿಂಗ್ ಸೈಡ್ ಬಂದು ಆ ಕಡೆ ಹಾಕೋಣ. ನಾವು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡೋಕ್ಕೋಸ್ಕರ. ಸ್ನೇಹಿತರೆ ನೋಡಿ, ನಮಗೆ ಎರಡು ಫಸ್ಟು ಬಟ್ಟೆನ ನೀಟಾಗಿ ಹಾಕೋಬೇಕು, ಎಲ್ಲಿ ಸುಕ್ಕಾಗದಿರೋ ರೀತಿ. ನೋಡಿ, ಇಲ್ಲಿ ಡಿಫ್ರೆನ್ಸ್ ಇದೆ ಎರಡು ಕೂಡ. ನಾವು ಇದನ್ನ ಡಿಫ್ರೆನ್ಸ್ ಅನ್ನ ಸರಿ ಮಾಡ್ಕೊಳ್ಳೋಣ. ಒಂದು ಲೈನ್ ಹಾಕೊಂಡು ಈ ರೀತಿ ಒಂದು ಸ್ಟ್ರೈಟ್ ಮಾಡ್ಲಿಕ್ಕೆ ಒಂದು ಲೈನ್ ಅನ್ನ ಹಾಕೋಣ. ಸ್ನೇಹಿತರೆ, ಇವಾಗ ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಅಳತೆ ಶರ್ಟ್ ಅಲ್ಲಿ ಎಷ್ಟು ಮೆಜರ್ಮೆಂಟ್ ಇದೆ ಅಂತೇಳಿ, ಮೆಜರ್ಮೆಂಟ್ ಯಾವ ರೀತಿ ತಗೋಬೇಕು ಅನ್ನೋದನ್ನ ತೋರಿಸ್ತೀನಿ ನಾನು ನಿಮಗೆ. ಸ್ನೇಹಿತರೆ ನೋಡಿ, ಯಾವಾಗಲೂ ನಾವು ರೈಟ್ ಸೈಡ್ ಇಂದ ಮೆಜರ್ಮೆಂಟ್ ತಗೊಂತೀವಿ. ನೋಡಿ, ಈ ತರ ಶರ್ಟ್ ಅನ್ನ ವೇರ್ ಮಾಡಿದಾಗಲೂ ಕೂಡ ನಾವು ಇದೇ ರೀತಿ ಮೆಜರ್ಮೆಂಟ್ ಅನ್ನ ತಗೊಂತೀವಿ. ನನ್ನ ಮೆಥಡ್ ಮಾತ್ರ ಹೇಳ್ತಾ ಇದ್ದೀನಿ ನಾನು. ನಾನು ತಗೊಳ್ಳೋದು ಇದೇ ರೀತಿ ಮೆಜರ್ಮೆಂಟು. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ಶೋಲ್ಡರ್ ಏನು ಜಾಯಿಂಟ್ ಆಗಿರುತ್ತಲ್ಲ ಸ್ನೇಹಿತರೆ, ಕಾಲರ್ಗೆ ಏನು ಅಟ್ಯಾಚ್ ಆಗಿರುತ್ತಲ್ಲ, ಅದಕ್ಕಿಂತೂ ಒಂದು ಕಾಲು ಇಂಚು ಮೇಲಕ್ಕೆ ಇಟ್ಕೋಬೇಕು. ಏನಕ್ಕಂದ್ರೆ ನೋಡಿ, ಇಲ್ಲಿ ಕ್ರಾಸ್ ಅಲ್ಲಿ ಒಳಗಡೆ ಹೋಗಿರುತ್ತೆ, ಇನ್ನು ಎಕ್ಸ್ಟ್ರಾ ಮಾರ್ಕಿಂಗ್ ಬಂದು ಅವ್ರ ಒಳಗಡೆನೇ ಹೋಗಿರುತ್ತೆ. ಕಾಲು ಇಂಚು ಎಕ್ಸ್ಟ್ರಾನೇ ತಗೋಬೇಕು ಯಾವಾಗಲೂ. ನೋಡಿ, ಲೆಂತ್ ಬಂದು ಟೋಟಲ್ಲು 24 ಮುಕ್ಕಾಲಿದೆ ಸ್ನೇಹಿತರೆ. ಇದು ನೋಡಿ, 24 ಮುಕ್ಕಾಲಿದೆ. ಅಲ್ಲಿಗೆ ನಾವು ಒಂದು ಕಾಲು ಇಂಚು ಜಾಸ್ತಿ ಇಟ್ಟು 25ಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಏನಕ್ಕಂದ್ರೆ ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ಕಾಲು ಇಂಚು ಉಡುಗಿರುತ್ತೆ. ಹಾಗಾಗಿ ನಾನು 25 ಇಂಚು ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಮೊದಲಿಗೆ 25 ಇಂಚು ಲೆಂತ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನಮಗೆ ಕೆಳಗಡೆ ಬುಷ್ ಶರ್ಟು ನೋಡಿ, ಕೆಳಗಡೆ ಪಟ್ಟಿ ಇರೋದ್ರಿಂದ ನಮಗೆ ಬುಷ್ ಶರ್ಟ್ ಅನ್ನ ಮೆಜರ್ಮೆಂಟ್ ಮಾರ್ಕಿಂಗ್ ಮಾಡ್ಕೋಬೇಕು. ನೋಡಿ, ಕೆಳಗಡೆಗೆ 1.5 ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಾವು 1.5 ಇಂಚು ಕೆಳಗಡೆ ಪಟ್ಟಿ ಮಾಡ್ಲಿಕ್ಕೆ ಬಿಡ್ಲೇಬೇಕು ಸ್ನೇಹಿತರೆ. ಇಲ್ಲಿಂದ ಬಂದು ನಾವು 25 ಇಂಚನ್ನ ಮಾರ್ಕ್ ಮಾಡ್ಕೋಬೇಕು. 24 ಮುಕ್ಕಾಲು ಇಂಚ್ ಇದೆ, ಕಾಲು ಇಂಚು ನಾವು ಜಾಸ್ತಿ ತಗೊಂಡಿದ್ದೀವಿ. ನೋಡಿ, ಟೋಟಲ್ ಬಂದು ಮೊದಲಿಗೆ 25 ಇಂಚಿಗೆ ಒಂದು ಮಾರ್ಕನ್ನ ಮಾಡ್ಕೋಬೇಕು. 25 ಇಂಚಿಗೆ ಒಂದು ಮಾರ್ಕು ಪ್ಲಸ್ ಒಂದು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಟೋಟಲ್ ಬಂದು 25 ಇಂಚ್, 25.5 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ.
ಹಾಗೆ ನೋಡಿ, ಶೋಲ್ಡರ್ ಕ್ರಾಸಿಗೋಸ್ಕರ ನಾನು 2 ಇಂಚು ಡೌನಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಕ್ಕೆ ಅಷ್ಟಕ್ಕೂ ನಾವು ಸೀದಾ ಲೈನ್ ಹಾಕೋಣ ಸ್ನೇಹಿತರೆ. ಹಾಗೆ ನೋಡಿ, ನಮಗೆ ಆರ್ಮೋಲು ಎಷ್ಟು ಬೇಕಂತ ನೋಡ್ಕೊಳ್ಳೋಣ. ತುಂಬ ವಿಡಿಯೋಸ್ ನೋಡಿರ್ತೀರ ನೀವು, ಆರ್ಮೋಲಲ್ಲಿ ತುಂಬ ಜನ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ನಿಮಗೆ ಇವತ್ತು ಅಳತೆ ಶರ್ಟ್ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ನಾನು ಯಾವ ರೀತಿ ಮೆಜರ್ಮೆಂಟ್ ಮಾಡ್ಕೊತೀನಿ ಅನ್ನೋದು. ನೋಡಿ, 1.5 ಇಂಚು ನಾನು ಇಲ್ಲಿ ಒಂದು ಪಟ್ಟಿಗೋಸ್ಕರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಗುಂಡಿ ಪಟ್ಟಿಗೋಸ್ಕರ ನಾನು 1.5 ಇಂಚ್ ಬಿಡ್ತಾ ಇದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಪಟ್ಟಿಯನ್ನು ಬಿಡ್ಬೋದು. ಅದರಲ್ಲಿ 2-3 ಥರ ಪಟ್ಟಿಯನ್ನು ಬಿಡ್ಕೋಬೋದು. ಇದರಲ್ಲಿ ಉಲ್ಟಾ ಸೀದಾ ಇಲ್ಲದೆ ಇರೋದ್ರಿಂದ ನಾನು ಒಂದೇ ಸಿಂಗಲ್ ಫೋಲ್ಡ್ ಮಾಡಿ ಒಂದು ಪಟ್ಟಿಯನ್ನು ಮಾಡ್ಕೊಂತೀನಿ. ಉಲ್ಟಾ ಸೀದಾ ಇನ್ನೂ 2 ಶರ್ಟ್ ಇದೆ ಸ್ನೇಹಿತರೆ, ಇವರು ಅದಕ್ಕೆ ಉಲ್ಟಾ ಸೀದಾ ಇದೆ, ಅದನ್ನ ನಾವು ಎಕ್ಸ್ಟ್ರಾ 2 ಇಂಚ್ವರೆಗೂ ತಗೋಬೇಕಾಗತ್ತೆ ಆಗ್ಲಾನ. ಹಾಗೆ ನೋಡಿ, ನಾವು ಕಾಲರ್ ಅಟ್ಯಾಚ್ ಮಾಡಲಿಕ್ಕೆ ನೆಕ್ ವಿಡ್ತ್ ಅನ್ನ ಬಂದು ನಾನು 2.5 ಇಂಚು ತಗೊಂತಾ ಇದ್ದೀನಿ. ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ತರ ಶೇಪನ್ನು ಮಾಡ್ಕೋಬೇಕು ಸ್ನೇಹಿತರೆ. ಇವಾಗ ನಾವು ಶೋಲ್ಡರ್ ಮೆಜರ್ಮೆಂಟ್ ಅನ್ನು ನೋಡ್ಕೊಳ್ಳೋಣ. ಶೋಲ್ಡ್ರು, ಚೆಸ್ಟ್, ಆರ್ಮೋಲ್ ಡೌನಿಂಗು ನಾವೆಲ್ಲದೂ ಕೂಡ ಇದರಲ್ಲಿ ನೋಡ್ಕೊಳ್ಳೋಣ. ಇವಾಗ ನಾನು ಪ್ರತಿ ಒಂದು ಶರ್ಟ್ ಅಲ್ಲಿ ಕೂಡ ತಗೊಳ್ಳೋದು, ನಾವೆಲ್ಲ ವಿಡಿಯೋಸ್ ನೋಡಿದವರಿಗೆ ಕೇಳ್ತಾ ಇರ್ತಾರೆ ಆರ್ಮೋಲ್ದು ಯಾವ ರೀತಿ ತಗೋಬೇಕು ಅಂತ. ನೋಡಿ, ನಾನು ಈ ರೀತಿ ತಗೊಂತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ 7 ಇಂಚು ಲೂಸು ಅಂದ್ರೆ 14 ಇಂಚು ಅವ್ರದ್ದು ಲೂಸ್ ಬೇಕು. ನಾವು ಇದ್ರ ಮೇಲೆ ಈ ಆರ್ಮೋಲನ್ನು ಕಟ್ ಮಾಡ್ಕೊಂತೀವಿ. ಹಾಗಾಗಿ ನಾವು ಮೆಜರ್ಮೆಂಟ್ ಅನ್ನ ಸ್ಲೀವ್ ಅಲ್ಲೇ ಅವರು ವೇರ್ ಮಾಡಿದಾಗ ನಾವು ಮೆಜರ್ಮೆಂಟ್ ತಗೊಂತೀವಲ್ಲ, ಇಲ್ಲೇ ನಾವು ಮೆಜರ್ಮೆಂಟ್ ತಗೊಂಡಿರ್ತೀವಿ. ಇದ್ರ ಪ್ರಕಾರ ನಾವು ಆರ್ಮೋಲನ್ನು ಕಟ್ ಮಾಡ್ಕೊಂತೀವಿ. ನೋಡಿ, ಇದು 7 14 ಇಂಚು ಲೂಸ್ ಇದೆ. ನಾವು ಬಂದು ಇಲ್ಲಿ 6.5 ಇಂಚು ಡೌನಿಂಗ್ ಮಾಡ್ಕೊಂಡ್ರೆ ಸಾಕು. ನೋಡಿ, 6.5 ಇಂಚು ಡೌನಿಂಗ್ ಮಾಡ್ಕೊಂತೀನಿ. ನಮಗೆ ಎಕ್ಸ್ಟ್ರಾ ಬೇಕಂದ್ರೆ ಸ್ನೇಹಿತರೆ, ನಂತರ ನಾನು ಇನ್ನೂ 1 ಇಂಚು ಕಡಿಮೆನೆ ಕಟ್ ಮಾಡ್ಕೊಂಡಿದ್ದೀನಿ. 7 ಇಂಚ್ ಇದೆ, ನಾನು ಒಂದು ಹಾಫ್ ಇಂಚು ಕಡಿಮೆನೆ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಅದನ್ನ ಕಟ್ ಮಾಡ್ಕೊಂತೀನಿ ಬೇಕಾದ್ರೆ. ಇವಾಗ ಬಂದು ಸ್ನೇಹಿತರೆ ನಾವು ಶೋಲ್ಡರ್ನ ನೋಡ್ಕೊಳ್ಳೋಣ. ನೋಡಿ, ಪ್ರತಿ ನಾವು ವೇರ್ ಮಾಡಿದಾಗ ಕೂಡ ನಾವು ಇದೇ ರೀತಿ ಮೆಜರ್ಮೆಂಟ್ ತಗೋಬೇಕು. ನಾವು ಎಲ್ಲೆಲ್ಲಿ ಪಾರ್ಟಲ್ಲಿ ನೋಡಿ ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ, ನೀವು ಇದೇ ಪಾರ್ಟಲ್ಲಿ ಮೆಜರ್ಮೆಂಟ್ ತಗೊಂಡ್ರೆ ಸಾಕು, ಇದೇ ಕೂಡ ಮೆಜರ್ಮೆಂಟ್ ಆಗುತ್ತೆ ನಿಮಗೆ. ನೋಡಿ, ಇವಾಗ 17 ಇಂಚು ಶೋಲ್ಡರ್ ಇದೆ ಸ್ನೇಹಿತರೆ. ಇದು ನೋಡಿ, ಇಲ್ಲಿ ಬ್ಯಾಕ್ ಸೈಡು ನೋಡ್ಕೋಬೇಕು. 17 ಇಂಚು ರೆಡಿ ಶೋಲ್ಡ್ರು ಬಂದು 17 ಇಂಚಿದೆ. ನೋಡಿ, 17 ಇಂಚು ಮಾರ್ಕ್ ಮಾಡ್ಕೊಳ್ಳೋಣ. 17 ಅರ್ಧ ಬಂದು 8.5 ಆಗುತ್ತೆ. ನೋಡಿ, 8.5ಗೆ ಹಾಫ್ ಇಂಚು ಮಾರ್ಜಿನ್ ಸೇರಿಸಿ 9 ಇಂಚಿಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊಂತೀನಿ. ನಾವು ಮಾರ್ಜಿನ್ ಅನ್ನ ಸೇರಿಸಲೇಬೇಕು ಹಾಫ್ ಇಂಚು. ಹಾಗೆ ನೋಡಿ, ಇಲ್ಲಿ 9 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಕೂಡ 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಹಾಫ್ ಇಂಚು ಒಳಗಡೆಗೆ, ಮುಕ್ಕಾಲು ಇಂಚು ಒಳಗಡೆಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಾವು ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಆ ರೀತಿ ಒಳಗಡೆಗೆ ಮಾರ್ಕ್ ಮಾಡ್ಕೋಬೇಕು ಆರ್ಮೋಲ್ ಡೌನಿಂಗ್ ಅಲ್ಲಿ. ಹಾಗೆ ನೋಡಿ, ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇವಾಗ ಬಂದು ಸ್ನೇಹಿತರೆ ನೋಡಿ, ನಾವು ಮುಕ್ಕಾಲು ಇಂಚು ಒಳಗಡೆಗೆ ಒಂದು ಮಾರ್ಕ್ ಮಾಡ್ಕೊಂಡಿವಲ್ಲ ಆರ್ಮೋಲ್ ಡೌನಿಂಗ್ ಅಲ್ಲಿ, ಅದನ್ನ ಈ ರೀತಿ ಒಂದು ಲೈನ್ ಅನ್ನ ಹಾಕೋಬೇಕು.
ಇವಾಗ ಬಂದು ಸ್ನೇಹಿತರೆ ನಾವು ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ನೋಡಿ, ನಾನು ಮೆಜರ್ಮೆಂಟ್ ತಗೊಳೋದು ಕೂಡ ಇದೇ ಮೆಥಡಲ್ಲಿ, ನೀವು ಕೂಡ ಅದೇ ರೀತಿ ತಗೊಂಡ್ರೆ ತುಂಬಾ ಈಸಿ ಆಗುತ್ತೆ. ನೋಡಿ, ನಾವು ಶರ್ಟಲ್ಲಿ ಒಂದು ಪಾರ್ಟು ಎಡಗಡೆದು ಅಥವಾ ಬಲಗಡೆದು, ನಾವು ಎಡಗಡೆ ತಗೊಂಡ್ರೆ ಬೆಟರ್ ಇರುತ್ತೆ. ಪಾಕೆಟ್ ಎಲ್ಲ ಇರುತ್ತಲ್ಲ ಸ್ನೇಹಿತರೆ, ಪರ್ಫೆಕ್ಟ್ ಆಗಿ ಅದನ್ನ ಕಟ್ ಮಾಡಿರ್ತಾರೆ. ಹಾಗಾಗಿ ನೋಡಿ, ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿಂದ ಇಲ್ಲಿವರೆಗೂ, ಆರ್ಮೋಲ್ ಡೌನಿಂಗ್ ಇಂದ ಇಲ್ಲಿವರೆಗೂ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ರೆಡಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನಿಮಗೆ ಕಾಟನ್ ಬಟ್ಟೆ ಅವರು ಮೆಜರ್ಮೆಂಟ್ ಕೊಟ್ಟಿದ್ರೆ ಒಂದು ಕಾಲು ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ ನೀವು ಅಷ್ಟೇ, ಕಾಲು ಇಂಚು ಮಾತ್ರ ಎಕ್ಸ್ಟ್ರಾ ಇಟ್ಕೊಳ್ಳಿ. ನೋಡಿ, ಇಲ್ಲಿ 10.5 ಇಂಚು ಇದೆ ಸ್ನೇಹಿತರೆ, ಇದು 10.5 ಇಂಚ್ ಇದೆ. ನಾನು 10.75 ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ, ಕಾಲು ಇಂಚು ಜಾಸ್ತಿ ತಗೊಂತೀನಿ. ಹಾಗೆ ಕೆಳಗಡೆ ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಕೆಳಗಡೆ ಕೂಡ ಅಷ್ಟೇ, ಇಲ್ಲಿಂದ ಇಲ್ಲಿವರೆಗೂ ಮೆಜರ್ಮೆಂಟ್ ತಗೊಂತಾ ಇದ್ದೀನಿ. ಇಲ್ಲಿ ಕೂಡ 10 ಇಂಚಿದೆ, ಇಲ್ಲಿ 10.25 ಇಂಚು ತಗೊಂತೀನಿ ನಾನು. ಮೇಲ್ಗಡೆ 10.5 ಇಂಚು, ಕೆಳಗಡೆ ಬಂದು 10.25 ಇಂಚಿದೆ. ನಾನು ಇದಕ್ಕೆ ಕಾಲು ಇಂಚು ಎಕ್ಸ್ಟ್ರಾ ತಗೊಂತೀನಿ ಅಂತ ಹೇಳಿದೆ ನಿಮಗೆ. ಹಾಗಾಗಿ ಇಲ್ಲಿ ಮೇಲ್ಗಡೆಗೆ 10.75 ಇಂಚು ತಗೊಂತಾ ಇದ್ದೀನಿ, ಕೆಳಗಡೆ ಬಂದು 10.25 ಇಂಚು ತಗೋತಾ ಇದ್ದೀನಿ. ಹಾಗೆ ಇದಕ್ಕೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆ್ಯಡ್ ಮಾಡ್ಕೋಬೇಕು ಸ್ನೇಹಿತರೆ. ಎಕ್ಸ್ಟ್ರಾ ಬಂದು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆ್ಯಡ್ ಮಾಡ್ಕೋಬೇಕು. ಅದನ್ನ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡ್ತಾ ಇದ್ದೀನಿ. ಕೆಳಗಡೆ ಬಂದು ನೋಡಿದ್ರೆ ನೀವು ಮೆಜರ್ಮೆಂಟ್ ಅಲ್ಲಿ 10 ಇಂಚ್ ಇದೆ, 10.25 ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ನಾನು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಬುಷ್ ಶರ್ಟ್ ಆಗಿರೋದ್ರಿಂದ ಸ್ಟ್ರೈಟ್ ಆಗಿ ಬರುತ್ತೆ ಸ್ನೇಹಿತರೆ. ಫಿಟ್ಟಿಂಗ್ ಬೇಕಂದ್ರೆ ಅವ್ರಿಗೆ ನೀವು ಸ್ಕೇಲನ್ನು ಯೂಸ್ ಮಾಡಿ ಕೂಡ ಫಿಟ್ಟಿಂಗ್ ಅನ್ನು ಮಾಡ್ಕೊಡ್ಬೋದು. ನೋಡಿ, ಫಿಟ್ಟಿಂಗ್ ಬೇಕಂದ್ರೆ ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಎಲ್ಲದನ್ನು ಫಿಟ್ಟಿಂಗ್ ಮಾಡ್ಲಿಕ್ಕೆ ಕೊಡೋಕ್ಕಾಗೋದಿಲ್ಲ, ಯಾಕಂದ್ರೆ ಕಸ್ಟಮರ್ ಕೇಳಿದ್ರೆ ಮಾತ್ರ ನಾವು ಫಿಟ್ಟಿಂಗ್ ಅನ್ನು ಮಾಡ್ಕೊಡ್ಬೇಕಾಗುತ್ತೆ. ನೋಡಿ, ಈ ತರ ಸ್ಕೇಲನ್ನು ಯೂಸ್ ಮಾಡಿ ನಾವು ಈಸಿಯಾಗಿ ಫಿಟ್ಟಿಂಗ್ ಅನ್ನು ಮಾರ್ಕ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾವು ಫಿಟ್ಟಿಂಗಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ಇದಕ್ಕೆ ಒಂದು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನಾನು ನಿಮ್ಗೆ ಹೇಳಿದೆ ಆರ್ಮೋಲು ನಾವು ಫೈನಲ್ ತೆಗಿಯಲ್ಲ ಇವಾಗ. ನಂತರ ನಾವು ಇನ್ನೂ ಒಂದು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಅದನ್ನ ಎಕ್ಸ್ಟ್ರಾ ಬೇಕು ಇನ್ನೂ ಸ್ನೇಹಿತರೆ, ಅವಾಗ ಇದನ್ನ ಕಟ್ ಮಾಡ್ಕೊತೀನಿ. ನೋಡಿ, ಇದರಲ್ಲಿ ಡೌಟ್ ಏನಾದರೂ ಇದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಹಾಗೆ ಪಾಕೆಟ್ ಡೌನಿಂಗ್ ಬಂದು ಮೆಜರ್ಮೆಂಟ್ ಮೇಲೆ ಬರುತ್ತೆ ಸ್ನೇಹಿತರೆ. ನಾನು ಇದಕ್ಕೆ ನೋಡಿ 7.75 ಇಂಚು ಅಥವಾ 7.75 ಇಂಚು ಒಂದು 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಪಾಕೆಟ್ ಅಟ್ಯಾಚ್ ಮಾಡಲಿಕ್ಕೆ ನಮಗೆ ಲೈನ್ಗೋಸ್ಕರ. ನೋಡಿ, 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಮಗೆ ಹಾಗೆ ಇಲ್ಲಿ ಗುಂಡಿ ಪಟ್ಟಿ ಬರುತ್ತಲ್ಲ, ಇಲ್ಲಿಂದ 2.5 ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ನಾವು ಪಾಕೆಟನ್ನು ಇಲ್ಲಿಂದ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದು ಪಾಕೆಟ್ ಮಾರ್ಕಿಂಗು ಮೇಲ್ಗಡೆಯಿಂದ 8 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ರೆಡಿ ಬಂದ್ರೆ 7.5 ಇಂಚ್ ಆಗುತ್ತೆ. ನೋಡಿ, ಈ ರೀತಿ ನಾವು ಪಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕು. ಇದರಲ್ಲಿ ಪಾಕೆಟನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು. ಇದಕ್ಕೆ 5x5 ಸೈಜನ್ನು ಪಾಕೆಟನ್ನು ನಾವು ಮಾಡ್ಬೋದು ಸ್ನೇಹಿತರೆ ಈ ಮೆಜರ್ಮೆಂಟಿಗೆ. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ.
ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಂಡಿದೀವಿ. ಇವಾಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ಇದನ್ನ ಒಂದು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಕ್ಲೋಸಿಂಗ್ ಸೈಡ್ ಬಂದು ನನ್ನ ಕಡೆ ಹಾಕೊಂಡಿದ್ದೀನಿ, ಓಪನ್ ಸೈಡ್ ಬಂದು ಆ ಕಡೆ ಹಾಕೊಂಡಿದ್ದೀನಿ. ಇವಾಗ ಬಂದು ನಾವು ಫ್ರಂಟ್ ಪಾರ್ಟನ್ನು ಏನು ಕಟ್ ಮಾಡಿದೀವಿ ಅದನ್ನ ಇಟ್ಟು ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟು ಹಾಫ್ ಇಂಚು ಕಡಿಮೆ ಇರಬೇಕು. ಆ ರೀತಿ ನಾವು ಫೋಲ್ಡ್ ಹಾಕೋಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ಹಾಫ್ ಇಂಚ್, ಇಲ್ಲಿ ಕೂಡ ಹಾಫ್ ಇಂಚು ಕಡಿಮೆ ಇದೆ. ಇವಾಗ ಬಂದು ಈ ರೀತಿ ನಾವು ಫೋಲ್ಡ್ ಹಾಕೊಂಡಾಗ ನಾವು ಇವಾಗ ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನಾವೇನು 2 ಇಂಚು ಡೌನಿಂಗ್ ಒಂದು ಕ್ರಾಸಿಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀವಿ ಶೋಲ್ಡರ್ ಕ್ರಾಸು, ಅಲ್ಲಿಂದ ಮೇಲಕ್ಕೆ ಹಾಫ್ ಇಂಚು ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಈ ರೀತಿ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಶೋಲ್ಡರ್ ಎಷ್ಟು ಇಟ್ಟಿದ್ದೀವಿ ಅಂತ ನೋಡ್ಕೊಳ್ಳಿ. ನೋಡಿ, 9 ಇಂಚ್ ಇದೆ, ಅಂದ್ರೆ 8.5 ಇಂಚ್ ಇಟ್ಟಿದ್ದೀವಿ ನಾವು. ರೆಡಿ ಬಂದು 8.5 ಬೇಕು ನಮಗೆ. ಹಾಗಾಗಿ 9 ಇಂಚಿಗೆ 9 ಹಾಫ್ ಇಂಚ್ ಮಾರ್ಜಿನ್ ಸೇರಿಸಿ 9 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇವಾಗ ಇದಕ್ಕೆ ಒಂದು ಬ್ಯಾಕ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ನಾವು ಬ್ಯಾಕ್ ಆರ್ಮೋಲ್ ಶೇಪನ್ನು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಕಟ್ ಮಾಡೋಣ. ನಾವು ಬ್ಯಾಕ್ ಪಾರ್ಟಿಗೆ ಶರ್ಟ್ ಮೆಜರ್ಮೆಂಟ್ ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ನಾವು ಫ್ರಂಟ್ ಪಾರ್ಟನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ರೆ ಬ್ಯಾಕ್ ಪಾರ್ಟು ಆಟೋಮೆಟಿಕ್ಲಿ ಸರಿಯಾಗಿ ಇರುತ್ತೆ. ನೋಡಿ, ಇವಾಗ ಫ್ರಂಟ್ ಟು ಬ್ಯಾಕ್ ಎರಡನ್ನೂ ಕಟ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಸ್ನೇಹಿತರೆ ಶೋಲ್ಡರ್ ಅನ್ನ ಕಟ್ ಮಾಡೋಣ. ನೋಡಿ, ಎರಡು ಶೋಲ್ಡರ್ ನಾನು ಕಟ್ ಮಾಡ್ತಾ ಇದ್ದೀನಿ ಒಂದೇ ಸಾರಿಗೆ. ಬೇಕಾದ್ರೆ ನೀವು ಇದನ್ನ ಮೆಜರ್ಮೆಂಟ್ ತಗೋಬಹುದು, ಇಲ್ಲ ಅಂದ್ರೆ 3.5 ಇಂಚ್ ಅಗಲ ಇಡ್ಬೋದು ಸ್ನೇಹಿತರೆ, ಏನ್ ತೊಂದರೆ ಇಲ್ಲ. ಸ್ನೇಹಿತರೆ ನೋಡಿ, ಇವಾಗ ಶೋಲ್ಡರ್ ನಮಗೆ ಶೋಲ್ಡರ್ ಬಂದು ಎಷ್ಟಿದೆ, 9 ಇಂಚು, ಅಂದ್ರೆ 8.5 ಇಂಚ್ ಇದೆ ಒಂದ್ ಸೈಡ್ ಬಂದು. ಅಲ್ಲಿಗೆ ಅರ್ಧ ಇಂಚ್ ಮಾರ್ಜಿನ್ ಸೇರಿಸಿ 9 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ, ಇಲ್ಲಿ 9 ಇಂಚು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕಾಲ್ ಇಂಚು ನಾನು ಎಕ್ಸ್ಟ್ರಾ ತಗೊಂತೀನಿ ಇಲ್ಲಿ. ನೋಡಿ, ಇದಕ್ಕೆ ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಾನು ಅವಾಗಲೇ ಹೇಳಿದೆ ನಿಮಗೆ 3.5 ಇಂಚು ತಗೊಂತೀನಿ ಅಂತ. ನಾನು 3.5 ಇಂಚು ಶೋಲ್ಡರ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 3.5 ತಗೊಂಡ್ರೆ ಸ್ನೇಹಿತರೆ 2 ಇಂಚು ನಾವು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು. ಅಲ್ಲಿಗೆ 5.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, 5.5 ಇಂಚು ಕರೆಕ್ಟ್ ಆಗಿದೆ ಇದು. ಹಾಗೆ ನಾನು 2.5 ಇಟ್ಟಿದ್ದೀನಿ ನೆಕ್ ವಿಡ್ತನ್ನ ಫ್ರಂಟ್ ಪಾರ್ಟಲ್ಲಿ. ಇದರಲ್ಲಿ 2.75 ಇಡ್ತೀನಿ ಸ್ನೇಹಿತರೆ. ಕಾಲು ಇಂಚು ಇದರಲ್ಲಿ ಜಾಸ್ತಿ ಇಡಬೇಕು. ನಾವು ಕಾಲು ಇಂಚು ಇಲ್ಲಿ ಜಾಸ್ತಿ ತಗೊಂಡಿದ್ದೀವಿ. ಹಾಗಾಗಿ ಈ ತರ ತಗೊಂಡ್ರೆ ನಮಗೆ ಪರ್ಫೆಕ್ಟ್ ಆಗಿ ಕಾಲರ್ ಅಂತ ನೀಟಾಗಿ ಕೂರುತ್ತೆ.
ಹಾಗೆ ನೋಡಿ, ಇದಕ್ಕೆ 2 ಇಂಚು ಡೌನಿಂಗಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ಒಂದು ನೆಕ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇವಾಗ ಒಂದು ಸ್ನೇಹಿತರೆ ಕಟ್ ಮಾಡ್ತಾ ಇದ್ದೀನಿ. ಇದು ಫೈನಲ್ ಅಲ್ಲ ನಿಮಗೆ ಸ್ನೇಹಿತರೆ. ನಾವು ನೆಕ್ಕನ್ನು ಮೇನ್ ಆಗಿ ಬಂದು ನಾವು ಕಾಲರ್ ಮೆಜರ್ಮೆಂಟ್ ತಗೊಂಡಿರ್ತೀವಲ್ಲ, ಅದ್ರ ಪ್ರಕಾರ ನಾವು ಕಟ್ ಮಾಡ್ಕೋಬೇಕು. ನಾವು ಕಾಲರನ್ನು ಅಟ್ಯಾಚ್ ಮಾಡ್ಕೋಬಾದ್ರೆ ಅದನ್ನೇ ಕಟ್ ಮಾಡ್ಕೊಂತೀವಿ ನಾವು. ಎಕ್ಸ್ಟ್ರಾ ಎಷ್ಟು ಬೇಕಂತ ನೋಡ್ಕೊಂಡು ಅವಾಗ ನಾವು ಫೈನಲ್ ಆಗಿ ನೆಕ್ ವಿಡ್ತ್ ಅನ್ನ ಕಟ್ ಮಾಡೋದು. ನೆಕ್ ವಿಡ್ತ್, ನೆಕ್ ಲೆಂತ್ ಕೂಡ ಕಾಲರ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಸೈಜು, ಶರ್ಟ್ ಸೈಜ್ ಮೇಲೆ ಕಾಲರ್ ಕೂಡ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ನೋಡಿ, ಇವಾಗ ನಾವು ಶೋಲ್ಡರ್ ಕೂಡ ಕಟ್ ಮಾಡ್ಕೊಂಡಿದ್ವಿ. ಇವಾಗ ಬಂದು ಸ್ನೇಹಿತರೆ ಸ್ಲೀವ್ ಅನ್ನ ಕಟ್ ಮಾಡೋಣ. ನೋಡಿ, ನಾನು ಎರಡು ಸ್ಲೀವ್ನು ಒಂದೇ ಸಾರಿ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಬಟ್ಟೆ ಇನ್ನು ನಿಮಗೆ ಜಾಸ್ತಿ ಬೇಕು ಲೂಸು ಅಂದ್ರೆ ತೋಳಲ್ಲಿ ನೀವು ಕ್ರಾಸ್ ಅಲ್ಲಿ ಹಾಕೋಬಹುದು. ನೋಡಿ, ಈ ತರ ಕ್ರಾಸ್ ಅಲ್ಲಿ ನೀವು ಹಾಕಿ ಕಟ್ ಮಾಡ್ಬೋದು. ನಮಗೆ ಇದು ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಈ ತರ ಸ್ಟ್ರೈಟ್ ಆಗಿ ತಗೊಂತಾ ಇದ್ದೀನಿ. ನೋಡಿ, 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಎರಡು ಸ್ಲೀವ್ನು ಒಂದೇ ಸಾರಿ ನಾನು ಕಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಸ್ನೇಹಿತರೆ, ನಾವು ಅಳತೆ ಶರ್ಟ್ ಅಲ್ಲಿ ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು ಅಂದ್ರೆ ತೋಳನ್ನ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಅವ್ರು ಕರೆಕ್ಟಾಗಿ ಈ ರೀತಿ ಐರನ್ ಮಾಡ್ಕೊಂಡಿದ್ದಾರೆ. ನೋಡಿ, ಕರೆಕ್ಟಾಗಿ ಈ ತರ ವೇರ್ ಮಾಡಿದಾಗ ಕೂಡ ನಾವು ಇದೇ ರೀತಿ ಮೆಜರ್ಮೆಂಟ್ ಅನ್ನ ತಗೋಬೇಕಾಗುತ್ತೆ. ನಮಗೆ ನೋಡಿ, ಫುಲ್ ಮೆಜರ್ಮೆಂಟ್ ತಗೊಂಡು ಕಫ್ ಇಂದ ಲೆಸ್ ಮಾಡಿ ನಾವು ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೋಬೇಕು. ನಮಗೆ ಇಲ್ಲಿ ರೆಡಿ ಇರೋದ್ರಿಂದ ನೋಡಿ, ಇದು ಕಫ್ ಬಂದು ನೋಡಿ ಸ್ನೇಹಿತರೆ, ಇದು 2.5 ಇಂಚ್ ಇದೆ. ಇದನ್ನ 2 ಇಂಚ್ ಮಾಡ್ಬೇಕಂತ ಅವರು ಕಫ್ ಅಗಲ ಬಂದು ಕಡಿಮೆ ಮಾಡ್ಬೇಕಂತ ಹೇಳಿದ್ದಾರೆ. ಹಾಗಾಗಿ ನಾನು ಕಫ್ ಅನ್ನ ಕಡಿಮೆ ಮಾಡ್ತೀನಿ. ನೋಡಿ, ಟೋಟಲ್ ಲೆಂತ್ ಬಂದು ಇಲ್ಲಿಂದ ಮೆಜರ್ಮೆಂಟ್ ತಗೊಂತೀನಿ. ನನಗೆ ರೆಡಿ ಕೊಟ್ಟಿರೋದ್ರಿಂದ ನಮಗೆ ತುಂಬಾ ಈಸಿ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ಹಾಫ್ ಇಂಚ್ ಮಾರ್ಜಿನ್ನು, ಟೋಟಲ್ ಬಂದು 21.5 ಇಂಚ್ ತಗೊಂಡ್ರೆ ಸಾಕು. ಮಾರ್ಜಿನ್ ಸೇರಿಸಿ ನಾನು ಇಲ್ಲಿ ಮೆಜರ್ಮೆಂಟ್ ತಗೊಂತಾ ಇದ್ದೀನಿ. 21.5 ಇಂಚು ಪ್ಲಸ್ 2 ಇಂಚು ಕಪ್ ಬರುತ್ತೆ. ಅಲ್ಲಿಗೆ ನಾವು 21.5 ಇಂಚು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿಂದ 21.5 ಇಂಚು ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಇದು ಟೋಟಲ್ ಲೆಂತ್ ಆಯಿತು, ಸ್ಲೀವ್ದ ಲೆಂತು. ಸ್ನೇಹಿತರೆ, ಇದು ಕ್ರಾಸಿಗೋಸ್ಕರ ನಾನು 4 ಇಂಚ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, 4 ಇಂಚಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ನಾವು ಇವಾಗ ನಿಮ್ಗೆ ಅದ್ಲಿಗೆ ಹೇಳಿದೆ ಆವಾಗಲೇ ನಾವು ಯಾವ ರೀತಿ ಆರ್ಮೋಲನ್ನು ಮಾರ್ಕ್ ಮಾಡ್ಕೊಂತೀವಿ ಅಂತ. ನಾನು ಮೆಜರ್ಮೆಂಟ್ ತಗೊಳ್ಬೇಕಾದ್ರೆ ಕೂಡ ಪ್ರತಿ ನಾನು ಶರ್ಟ್ ಕಟ್ ಮಾಡ್ಬೇಕಾದ್ರೂ ಕೂಡ ನಾನು ಇಲ್ಲೇ ಮೆಜರ್ಮೆಂಟ್ ತಗೊಂತೀನಿ. ನೋಡಿ, ಇಲ್ಲಿ ಇದೆ, ಎಷ್ಟಿದೆ ಅಂತ ತೋರಿಸ್ತೀನಿ. ನೀವು ಆವಾಗಲೇ ತೋರಿಸಿದೆ, 7 ಇಂಚ್ ಇದೆ ಸ್ನೇಹಿತರೆ. ನೋಡ್ಕೊಳ್ಳಿ, 7 ಅಂದರೆ 14 ಇಂಚ್ ಆಯಿತು. ನಾವಿಲ್ಲಿ ಇವಾಗ ಇಲ್ಲಿ 7 ಇಂಚು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನೋಡಿ, 7 1 ಪಾಯಿಂಟ್ ಮಾತ್ರ ಜಾಸ್ತಿ ಇಡ್ತಾ ಇದ್ದೀನಿ, ಅದು ಸ್ಟಿಚಿಂಗ್ ಆಗಿರುತ್ತೆ, ಹಾಗಾಗಿ 1 ಪಾಯಿಂಟ್ ಜಾಸ್ತಿ ಇಡ್ತಾ ಇದ್ದೀನಿ. ಹಾಗೆ ಹಾಫ್ ಇಂಚು ಮಾರ್ಜಿನ್ನು ನಮಗೆ ರೆಡಿ ಬೇಕಾಗಿರೋದು 7 ಇಂಚ್ ಬೇಕು. ಹಾಗೆ ಸ್ನೇಹಿತರೆ, ಇಲ್ಲಿ ಕಪ್ ಸೈಜ್ ಬಂದು 9 ಇಂಚ್ ಇದೆ, ನಾಲ್ಕೂವರೆ ಒಂದು ನಾಲ್ಕೂವರೆಗೆ ಒಂದು ಮಾರ್ಕಿಂಗು ಪ್ಲಸ್ ಹಾಫ್ ಇಂಚು ಮಾರ್ಜಿನ್ನು ಒಂದು ಹಾಫ್ ಇಂಚ್ವರೆಗೂ ಒಂದು ಪ್ಲೇಟ್ಸಿಗೋಸ್ಕರ ಒಂದು ಮಾರ್ಕ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಲೂಸಿಂಗಿಗೋಸ್ಕರ. ಅಲ್ಲಿಗೆ ನೋಡಿ 5.75 ಇಂಚಿಗೆ ಮಾರ್ಕ್ ಮಾಡ್ಕೊತ ಇದ್ದೀನಿ.
ಹಾಗೆ ಸ್ನೇಹಿತರೆ, ಇದನ್ನು ನಾವು ಫಿಟ್ಟಿಂಗ್ ಆಗಿ ಮಾರ್ಕ್ ಮಾಡ್ಕೋಬೇಕು. ಹಾಗಾಗಿ ನಾನು ಈ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ನಿಮಗೆ ಜಾಸ್ತಿ ಫಿಟ್ ಬೇಕಂದ್ರೆ ಈ ಸೈಡ್ ಯೂಸ್ ಮಾಡ್ಬೋದು ಸ್ಕೇಲಲ್ಲಿ, ಇದು ಜಾಸ್ತಿ ಕ್ರಾಸ್ ಇರುತ್ತೆ. ಜಾಸ್ತಿ ಫಿಟ್ಟಿಂಗ್ ಬೇಡ, ಕಡಿಮೆ ಫಿಟ್ಟಿಂಗ್ ಬೇಕಂದ್ರೆ ನೋಡಿ ಈ ಥರ ಸ್ಕೇಲನ್ನು ನೀವು ಮೇಲಕ್ಕೆ ತಗೊಂಡ್ರೆ ಅದು ಆಟೋಮೆಟಿಕ್ಲಿ ಹೆಚ್ಚು ಕಡಿಮೆ ಆಗುತ್ತೆ ಇದರಲ್ಲಿ ನಿಮಗೆ. ನೋಡಿ, ಇವಾಗ ನಾವು ಕ್ರಾಸನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಫಿಟ್ಟಿಂಗ್ ಬೇಕು ಇದು. ಹಾಗಾಗಿ ನೋಡಿ ಇಲ್ಲಿಂದ ನಾನು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಇದು ಬ್ಯಾಕ್ ಶೇಪ್ಗೋಸ್ಕರ. ಹಾಗೆ ನೋಡಿ ಸ್ನೇಹಿತರೆ, ಎರಡು ಪೀಸ್ ಮಾತ್ರ ತಗೊಂಡು ನಾನು ಫ್ರಂಟ್ ಶೇಪನ್ನು ಕಟ್ ಮಾಡ್ತಾ ಇದ್ದೀನಿ ಇದರಲ್ಲಿ. ನೋಡಿ ಈ ರೀತಿ. ಇವಾಗ ಬಂದು ಸ್ನೇಹಿತರೆ ನಾವು ಫ್ಲಾಕೆಟಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಫ್ಲಾಕೆಟ್ ನಾವು ಮಾಡ್ಕೋಬೇಕಂದ್ರೆ ಬ್ಯಾಕ್ ಸೈಡ್ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಬ್ಯಾಕ್ ಸೈಡ್ ಇದೆ. ಇವಾಗ ಬಂದು ಬ್ಯಾಕ್ ಸೈಡು ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ರೆ ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ. ಇಲ್ಲಿಗೆ ಒಂದು ಲೈನನ್ನು ಹಾಕೋಬೇಕು. ನೋಡಿ, ಲೈನ್ ಹಾಕೊಂಡಿದ್ದೀನಿ. ಫ್ಲಾಕೆಟ್ ಸೈಜ್ ಅನ್ನ ಬಂದು ನಾನು 4.75 ಇಂಚ್ ಇಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮೆಜರ್ಮೆಂಟಿಗೆ 4.75 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನೋಡಿ ನನಗೆ ಲೈನ್ ಕಾಣ್ತಾ ಇದೆ. ಇಲ್ಲಿ ನಾವು ಇವಾಗ ಏನು ಮಾರ್ಕ್ ಮಾಡ್ಕೊಂಡಿವಿ ಅಲ್ಲಿಗೆ ಇದನ್ನು ಎರಡು ಪೀಸ್ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ಅದು ಬ್ಯಾಕ್ ಸೈಡ್ ಬಂದು ನಾವು ಫ್ಲಾಕೆಟ್ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾವು ಫ್ಲಾಕೆಟ್ ಕೂಡ ಕಟ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ನೋಡಿ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನೆಕ್ಸ್ಟ್ ಅದ್ರ ಬಗ್ಗೆ ಒಂದು